ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ 7ನೇ ತರಗತಿ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಪಾಠದ ಪ್ರಶ್ನೋತ್ತರಗಳು ಮತ್ತು ಸಾರಾಂಶ ಬಗ್ಗೆ ನೋಡ್ತಾ ಹೋಗೋಣ. 7ನೇ ತರಗತಿ ತರಗತಿ ಏಳಿರುತ್ತದೆ. ಮೊದಲನೇ ಪಾಠ ಇದು. ಫಸ್ಟ್ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪುಟ್ಟಜ್ಜಿ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದ? ಹಾಡ್ಗತೆ. ಅಷ್ಟೇ ಬರೆದ್ರೆ ಸಾಕು. ಯುವಕ ಮನೆಯ ಮುಂದೆ ಏನು ಮಾಡಿದ? ತೋಟ ಮಾಡಿದ. ನೋಡಿ, ಇಷ್ಟೇ ಒಂದೊಂದು ಪದವನ್ನು ಬರೆದ್ರೆ ಅಂಕ ಸಿಗುತ್ತದೆ ಮಕ್ಕಳೇ ನಿಮ್ಮ ಶಾಲೆಯಲ್ಲಿ. ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಗೆಜ್ಜೆ. ಹುಲಿ ಸೋತು ಏನು ಮಾಡಿತು? ಪಲಾಯನ. ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ನೋಡಿ, ಯುವಕನ ಮನೆಯೊಳಗೆ ಅವಿತುಕೊಂಡಿತು. ಇಷ್ಟೇ ಸಾಕು. ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ಓಕೆ, ಇನ್ನು 2-3 ವಾಕ್ಯ, ಇದು ಕೂಡ ತುಂಬ ಚಿಕ್ಕದಾಗಿ ಬರೆದ್ರೆ ಸಾಕು, ತುಂಬ ದೊಡ್ಡದಾಗಿ ಬರೆಯೋದು ಬೇಡ. ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ? ಹಳ್ಳವು ಹರಿಯುತ್ತಿರುವುದರಿಂದ ಊರ ಜನರನ್ನು ರಕ್ಷಿಸುತ್ತಿದೆ. ಜನರಿಗೆ ಬೇಕಾದ ನೀರಿನ ಸೌಕರ್ಯ ಹಳ್ಳದಿಂದ ಸಿಕ್ಕಿದೆ. ಹಾಗೆ ಹಳ್ಳವು ಊರಿಗೆ ಸೊಬಗನ್ನು ನೀಡಿದೆ. ಇಷ್ಟು ಚಿಕ್ಕ, ತುಂಬ ಚಿಕ್ಕದಾಗಿ ಬರೆದ್ರೆ ಸಾಕು, ದೊಡ್ಡ ದೊಡ್ಡ ಬರೆಯೋದು ಬೇಡ. ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದ? ನಿಮ್ಗೆ ಈಗಾಗಲೇ ಪಾಠ ಕೇಳಿರ್ತೀರಲ್ವಾ? ಯುವಕ ಹಳ್ಳದ ಬಳಿಗೆ ಬಂದು ಅಲ್ಲಿನ ಸೊಬಗಿನ ದೃಶ್ಯವನ್ನು ಕಂಡನು, ಆಕರ್ಷಿತನಾದನು. ಜಾಗ ತುಂಬ ಚೆನ್ನಾಗಿದೆ ಅಂತ ಅಂದುಕೊಂಡು ಅಲ್ಲಿಯೇ ಉಳಿಯುವ ವ್ಯವಸ್ಥೆಯನ್ನು ಮಾಡ್ಕೊಳ್ತಾನೆ. ಮನೆ ಕಟ್ಟಿದ, ಮನೆಯ ಮುಂದೆ ತೋಟವನ್ನು ಮಾಡಿದ. ಇಷ್ಟೇ ಸಾಕು. ನಿಮ್ಮದೇ ಆದಂಥ ಇದರಲ್ಲಿ ಬರೆದ್ರೂ ಕೂಡ ಓಕೆ. ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಇದು ಸ್ವಲ್ಪ ಒಂಚೂರು ದೊಡ್ಡದಾಗುತ್ತೆ. ಅಂದರೆ ಸಂಭಾಷಣೆ ಅಂದರೆ ಕಾನ್ವರ್ಸೇಷನ್ ಆಗಿರುತ್ತದೆಯಲ್ಲ, ಹಾಗಾಗಿ ಇಲ್ಲಿ ಹುಲಿ ಯುವಕನಿಗೆ ಜಿಂಕೆ ತನ್ನ ಆಹಾರ, ಅದನ್ನು ನೀನು ರಕ್ಷಿಸುವಂತಿಲ್ಲ. ಜಿಂಕೆ ಆಹಾರ. ಇಲ್ಲಿ ನೋಡಿ, ನಾನು ಅಂಡರ್ಲೈನ್ ಮಾಡ್ತೀನಲ್ಲ ಮಕ್ಕಳೇ, ಅದನ್ನು ಮಾತ್ರ ಬರೆದ್ರೆ ಸಾಕು. ಹಾಗೆ ಮಾಡಿದರೆ ಅರಣ್ಯದ ನಿಯಮಕ್ಕೆ ವಿರೋಧ. ಈ ಪದ ಬರೀಲೇಬೇಕಾಗುತ್ತೆ, ವಿರೋಧ ಅನ್ನೋ ಪದವನ್ನು ಬರೀಲೇಬೇಕಾಗುತ್ತದೆ. ಅರಣ್ಯ ಅನ್ನೋದು ನಿಮಗೆ ಗೊತ್ತಾಗುತ್ತದೆ ಅಲ್ವಾ? ಆದುದರಿಂದ ಜಿಂಕೆಯನ್ನು ಬಿಟ್ಟು ಕೊಡು ಎಂದಾಗ ಯುವಕನು ಯಾರೋ ಅರಣ್ಯದ ಜಿಂಕೆಯಲ್ಲ, ಇದು ಯಾರೋ ಅರಣ್ಯದ ಜಿಂಕೆ ಅಲ್ಲವೇ ಅಲ್ಲ, ಯಾರೋ ಸಾಕಿದ ಜಿಂಕೆ ಅಂತ ಅರ್ಥ ಅಲ್ವಾ? ಹಾಗಾಗಿ ಇದು ಇಷ್ಟೇ ಚಿಕ್ಕದಾಗಿ ಬರೆದ್ರೆ ಸಾಕು, ತುಂಬ ದೊಡ್ಡದು ಬರೆಯೋ ಅವಶ್ಯಕತೆ ಇಲ್ಲ. ಜಿಂಕೆ ನೋಡಿದ ಇವತ್ತು ಏನು ಮಾಡಿದಳು? ಇದನ್ನು ಅಷ್ಟೇ, ತಬ್ಬಿಕೊಳ್ತಾಳೆ, ಕೈಕಾಲನ್ನು ನೆಕ್ಕುತ್ತಾಳೆ. ನೋಡಿ, ಇಷ್ಟು ಈ ಪದಗಳನ್ನೆಲ್ಲ ಕೆಲವೊಂದು ಪಕ್ಕಗಳ ಮುಖಕ್ಕೆ ಮುಖವನ್ನು ತಾಗಿಸಿ ಅಳುತ್ತಿದ್ದಾಳೆ, ಹೀಗೆ ಅಳುತ್ತಾಳೆ. ಇಷ್ಟು ಬರೆದ್ರೆ ಸಾಕು.
ಇಲ್ಲಿನೂ ಅಷ್ಟೇ, ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದ, ಅವನೇನು ಹೇಳ್ದ, ಆತ ಅವನು ಪಾರ ಮಾಡಿದ ಕಥೆಯನ್ನು ಹೇಳ್ತಾನಲ್ಲ ಹಾಗೆ ನೋಡಿ. ಇಷ್ಟು ಬರೆದ್ರೆ ಸಾಕು. ಇನ್ನು ಯಾರು ಯಾರಿಗೆ ಹೇಳಿದರು, ಯಾವುದಾದ್ರೂ ಒಂದು ಹಾಡುಗತೆ ಹೇಳು. ಈ ವಾಕ್ಯವನ್ನು ಹುಡುಗನ ಅಂದರೆ ಈ ವಾಕ್ಯವನ್ನು ಅಂದರೆ ಈ ವಾಕ್ಯವನ್ನು ಇಂಥ ಪಾಠದಿಂದ ಆರಿಸಿಕೊಳ್ಳಲಿ. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಅದನ್ನು ಬರಿಬೇಕಾಗುತ್ತದೆ, ಸ್ವಲ್ಪ ಬರಿಬೇಕಾಗುತ್ತದೆ. ಪಾಠದ ಹೆಸರು, ಲೇಖಕರ ಹೆಸರು ಇಲ್ಲಿ ಮಾತ್ರ ಅದನ್ನು ನೀವು ಬರಿಬೇಕಾಗುತ್ತದೆ ಮಕ್ಕಳೇ. ಪಾಠದ ಹೆಸರು ಮತ್ತು ಲೇಖಕರ ಹೆಸರು ಬರಿಬೇಕು. ಪ್ರತಿ ಒಂದು ಇದರಲ್ಲೂ ಕೂಡ ಅಷ್ಟೇ, ಯಾರು ಯಾರಿಗೆ ಹೇಳಿದರೂ ಅಷ್ಟೇ ಬರೆಯೋಕ್ಕಿಂತ ಪಾಠದ ಹೆಸರು ಮತ್ತು ಲೇಖಕರ ಹೆಸರನ್ನು ಇಲ್ಲಿ ಬರಿಬೇಕಾಗುತ್ತದೆ. ಓಕೆನಾ ಮಕ್ಕಳೇ? ಅನಂತರ ಇದಕ್ಕೆ ನಿಮಗೆ ಕೆಲವೊಂದಿಷ್ಟು ಪದಗಳನ್ನು ಇಲ್ಲಿ ಸೂಚನೆಯಂತೆ ಉತ್ತರ ಬರೆಯಿರಿ ಅನ್ನೋದಕ್ಕೆ ಕೊಟ್ಟಿದ್ದಾರೆ. ಇದನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ, ಸ್ವಲ್ಪ ನೋಡಿಕೊಂಡ್ರೆ ನಿಮ್ಗೆ ಈಸಿಯಾಗಿ ಬರಿಬಹುದು. ನೋಡಿ, ಇಲ್ಲೆಲ್ಲದಕ್ಕೂ ಆನ್ಸರ್ ಇದೆ, ಇದಿಷ್ಟಕ್ಕೂ ಆನ್ಸರ್ ಇರುತ್ತದೆ. ನೋಡಿ, ಯುವತಿ ಮತ್ತು ಯುವಕನಿಗೂ ನಡೆದ ಸಂಭಾಷಣೆ ನೋಡಿ ಇಲ್ಲಿ, ಯುವತಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ನೋಡಿ, ಇದು ಸ್ವಲ್ಪ ದೊಡ್ಡದಾಗಿರುತ್ತದೆ. ಓಕೆ, ಪದಗಳ ಅರ್ಥ ಎಷ್ಟು ನೀವು ಮಾಡಿದರೆ ಓಕೆ, ಇಷ್ಟು ನೀವು ಮಾಡ್ಬೋದು ಮಕ್ಕಳೇ. ಇಷ್ಟು ಬರೆದ್ರೆ ಸಾಕು ನೀವು. ಭಾಷಾಭ್ಯಾಸದಲ್ಲಿ ಸ್ವಲ್ಪ ಇದನ್ನು ಸ್ವಲ್ಪ ಮಾಡಿ. ಕಾಡು ಪ್ರಾಣಿಗಳು, ಸಾಕು ಪ್ರಾಣಿಗಳು ಇರುವ ವ್ಯತ್ಯಾಸ ನೋಡಿ, ಯಾವ ಥರ ಯಾವ್ಯಾವ ಪ್ರಾಣಿಗಳಿದೆ ಅಂತ ಅದನ್ನು ಪಟ್ಟಿ ಮಾಡಿ. ಸಾಕು, ಇಷ್ಟು ಸಾಕು ಮಕ್ಕಳು. ಈ ಪಾಠಕ್ಕೆ ಇಷ್ಟು ಸಂಬಂಧಪಟ್ಟಿದ್ದನ್ನು ಬರೆದ್ರೆ ಸಾಕು. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.